ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇದೇ ತಿಂಗಳ 14, ಮಾರ್ಚ್ 14 ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆಯ ಮಹತ್ವವೇನು? ಹುಣ್ಣಿಮೆ ದಿನ ಯಾವ ಕೆಲಸಗಳನ್ನ ಮಾಡಬಾರ್ದು, ಯಾವ ಕೆಲಸಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕೂಡ ಕಂಡುಕೊಳ್ಬಹುದು. ನೋಡಿ, ಹುಣ್ಣಿಮೆ ದಿನ ಕೆಲ ಕಾರ್ಯಗಳಿಗೆ ಅತ್ಯುತ್ತಮ ಆದರೂ ಕೂಡ ಮತ್ತೆ ಕೆಲವೊಂದಿಷ್ಟು ವಿಚಾರಗಳಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಲ್ಲ. ಹೀಗಾಗಿ ಹುಣ್ಣಿಮೆ ದಿನ ಯಾವ ಕೆಲಸಗಳನ್ನ ಮಾಡಿದ್ರೆ ಒಳ್ಳೇದು, ಯಾವ ಕೆಲಸಗಳನ್ನ ಮಾಡಬಾರ್ದು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ನೋಡಿ, ಹುಣ್ಣಿಮೆ ದಿನ ಉಪವಾಸ ವ್ರತ ಮಾಡಿ ಪವಿತ್ರ ನದಿಯಲ್ಲಿ ಮುಳುಗೋದೆಲ್ಲ ಉತ್ತಮವೇ. ಅಂದ್ರೆ ಉಪವಾಸ ಮಾಡಿ ಹುಣ್ಣಿಮೆ ದಿನ ಪವಿತ್ರ ನದಿಗಳಲ್ಲಿ ನಿಮ್ಗೆ ಅನುಕೂಲ ಆದ್ರೆ ಮುಳುಗೋದು ಕೂಡ ಬಹಳಷ್ಟು ಒಳ್ಳೆಯದು. ಮತ್ತೆ ಬಡಬಗ್ಗರಿಗೆ ದಾನ ಮಾಡೋದು, ಪಿತೃದೋಷ, ಚಂದ್ರದೋಷ ಇತ್ಯಾದಿಗಳ ಪರಿಹಾರ ಕಾರ್ಯ ಕೈಗೊಳ್ಳೋದು ಕೂಡ ಬಹಳಷ್ಟು ಉತ್ತಮ. ಆದ್ರೆ ಏನನ್ನ ಮಾಡಬಾರ್ದು, ಅಪ್ಪಿ ತಪ್ಪಿಯೂ ಕೂಡ ಈ ಹೋಳಿ ಹುಣ್ಣಿಮೆ ದಿನ ಈ ಕೆಲಸವನ್ನ ಮಾಡಲೇಬೇಡಿ. ನೋಡಿ, ಚಂದ್ರನು ಭಾವನೆಗಳ ನಿಯಂತ್ರಕ. ಆತ ನಮ್ಮನ್ನ ಭಾವನೆಗಳ ಮೂಲಕ ಆಡಿಸ್ತಾನೆ. ಜಾತಕದಲ್ಲಿ ಚಂದ್ರ ಎಲ್ಲಿದ್ದಾನೆ ಅನ್ನೋ ಆಧಾರದ ಮೇಲೆ ನಮ್ಮ ಭಾವನೆ, ನಮ್ಮ ಒಂದು ಭಾವಾಲೋಕ, ಅದನ್ನ ನಿಭಾಯಿಸುವಂತಹ ಶಕ್ತಿ ದೊರೆಯುತ್ತೆ. ಹಾಗಾಗಿ ಹುಣ್ಣಿಮೆ ದಿನ ಕೆಲ ಅಭ್ಯಾಸಗಳು, ಸಂಪ್ರದಾಯ ಆಚರಣೆಗಳು ಉತ್ತಮ, ಮತ್ತೆ ಕೆಲವೊಂದಿಷ್ಟು ಕೆಲಸಗಳಿಗೆ ಖಂಡಿತವಾಗ್ಲೂ ಕೂಡ ಒಳ್ಳೇದಲ್ಲ. ಹಾಗಾದ್ರೆ ಯಾವುದನ್ನ ನಾವು ಮಾಡಬಾರ್ದು? ಹೊಸದನ್ನ ಆರಂಭ ಮಾಡಬೇಡಿ. ಯಾವುದೇ ಹೊಸ ಕೆಲಸ ಹುಣ್ಣಿಮೆ ದಿನ ಕೆಲಸವನ್ನ ಮುಗಿಸುವಂತಹ ಸಮಯ. ಹುಣ್ಣಿಮೆ ಬರೋದಕ್ಕಿಂತ ಮುಂಚೆ ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ಕೈ ಹಾಕಿದ್ರೆ ಅದನ್ನ ಮುಗಿಸ್ಕೋಬೇಡಿ. ಹುಣ್ಣಿಮೆ ದಿನ ಯಾವುದೇ ಕಾರಣಕ್ಕೂ ಕೂಡ ಹೊಸ ಹೊಸ ಕೆಲಸಕ್ಕೆ ಕೈ ಹಾಕೋದಕ್ಕೆ ಹೋಗಬೇಡಿ. ಎಲ್ಲ ಬಾಕಿ ಕೆಲಸಗಳಿಗೆ ಇತಿಶ್ರೀ ಹಾಡೋದಕ್ಕೆ ಒಳ್ಳೆ ಸಮಯ, ಇರುವಂತಹ ಕೆಲಸವನ್ನ ಮುಗಿಸ್ಕೊಳ್ಳೋದಕ್ಕೆ ಒಳ್ಳೆ ಸಮಯ ಹುಣ್ಣಿಮೆ. ಆದ್ರೆ ಹೊಸ ಕೆಲಸವನ್ನ ಆರಂಭ ಮಾಡೋದಕ್ಕೆ ಖಂಡಿತವಾಗ್ಲೂ ಕೂಡ ಒಳ್ಳೇದಲ್ಲ. ಯಾವುದೇ ಕೆಲಸವನ್ನ ಆರಂಭ ಮಾಡಲೇಬೇಡಿ. ಈ ದಿನ ಆರಂಭಿಸುವಂತ ಹೊಸ ಕೆಲಸ ಖಂಡಿತವಾಗ್ಲೂ ಕೂಡ ಫಲ ಕೊಡೋದಿಲ್ಲ. ಹೊಸ ಯೋಜನೆ ಆರಂಭ ಮಾಡೋದಕ್ಕೆ ಹುಣ್ಣಿಮೆ ಯಾವುದೇ ಕಾರಣಕ್ಕೂ ಕೂಡ ಶುಭ ಅಲ್ಲ. ಆದ್ರೆ ನೆಗೆಟಿವ್ ಆಗುತ್ತೆ, ಜಾಸ್ತಿ ನಿಮಗೆ ನೆಗೆಟಿವ್ ಆಗುತ್ತೆ, ಪಾಸಿಟಿವ್ ಅಂತೂ ಆಗೋದೇ ಇಲ್ಲ. ಹಾಗಾಗಿ ಯಾರಾದ್ರೂ ಆಲೋಚನೆಯಲ್ಲಿದ್ರೆ ಹೋಳಿ ಹುಣ್ಣಿಮೆ ಅಂತಲ್ಲ, ಯಾವುದೇ ಹುಣ್ಣಿಮೆಯಲ್ಲಿ ಹೊಸ ಹೊಸ ಕೆಲಸಗಳನ್ನ ಆರಂಭ ಮಾಡೋದಕ್ಕೆ ಹೋಗಬೇಡಿ. ಇರುವಂತಹ ಕೆಲಸವನ್ನ ಮುಗಿಸ್ಕೊಳ್ಳೋದಕ್ಕೆ ಚೆನ್ನಾಗಿದೆ, ಆದ್ರೆ ಹೊಸ ಕೆಲಸವನ್ನ ಆರಂಭ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಕೂಡ ಚೆನ್ನಾಗಿಲ್ಲ. ಪ್ರಮುಖ ವಿಚಾರದ ಮಾತುಕತೆ. ಹುಣ್ಣಿಮೆ ದಿನ ಯಾವುದಾದ್ರೂ ಒಂದು ಪ್ರಮುಖ ವಿಚಾರದ ಮಾತುಕತೆ, ವಾದ ವಿವಾದ ಚರ್ಚೆ ನಡೆದ್ರೆ ಅದು ತಾರಕಕ್ಕೇರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಹಾಗಾಗಿ ಮದುವೆ ಮಾತುಕತೆ ಇರಬಹುದು, ಜಮೀನಿನ ವಿಚಾರ, ಯಾವುದಾದ್ರೂ ಒಳ್ಳೆ ಶುಭ ಕಾರ್ಯದ ವಿಚಾರ ಮಾತುಕತೆ ಖಂಡಿತ ಬೇಡ. ನೀವೇನಾದ್ರೂ ಅದನ್ನ ಮಾಡಿದ್ರಿ ಅಂದ್ರೆ ಅದು ಜಗಳ ಒಂದ್ ರೀತಿಯಲ್ಲಿ ಚರ್ಚೆಯಲ್ಲೇ ಅಂತ್ಯ ಆಗತ್ತೆ. ಮಾತುಗಳು ಹೆಚ್ಚು ಮೊಣಚಾಗತ್ತೆ. ನೀನ್ ಹೆಚ್ಚ ನಾನ್ ಹೆಚ್ಚ ಅನ್ನೋ ರೀತಿಯಲ್ಲೂ ಕೂಡ ಆಗತ್ತೆ. ಹಾಗಾಗಿ ಯಾವುದೇ ಪ್ರಮುಖ ವಿಚಾರಗಳ ಬಗ್ಗೆ ಹುಣ್ಣಿಮೆ ದಿನ ಚರ್ಚೆ ಮಾಡೋದು ಖಂಡಿತವಾಗ್ಲೂ ಕೂಡ ಬೇಡೇ ಬೇಡ. ಯಾರೊಂದಿಗೂ ಕೂಡ ಹುಣ್ಣಿಮೆ ದಿನ ವಾದ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಜಪತಪದಲ್ಲಿ ತೊಡಗಿಸ್ಕೊಳ್ಳಿ. ಅವತ್ತಿನ ದಿನ ಯಾರಾದ್ರೂ ನಿಮ್ಮನ್ನ ಕೆಣ್ಕೊಂಡು ಬರ್ತಾರಾ, ಹೌದಪ್ಪ ನೀನೇ ಸರಿ ನಂದೇ ತಪ್ಪು, ಅಷ್ಟೇ ನೀವು ಮಾಡ್ಬೇಕಾಗಿರೋದು. ಮನಸ್ಸನ್ನ ಬದಲಿಸುವ ವಸ್ತುಗಳ ಸೇವನೆ ನೋಡಿ, ಆಲ್ಕೋಹಾಲ್ ಇರಬಹುದು, ಈ ಸಿಗರೇಟು, ತಂಬಾಕು ಇವೆಲ್ಲವೂ ಕೂಡ ಮನಸ್ಸನ್ನ ಕದಡುವಂತಹ ವಸ್ತುಗಳು. ಹಾಗಾಗಿ ಯಾವುದನ್ನು ಕೂಡ ಸೇವನೆ ಮಾಡೋದಕ್ಕೆ ಹೋಗಬೇಡಿ, ಮನಸ್ಸನ್ನ ತೀರಾ ಹದಗೆಟ್ಟು ಬಿಡತ್ತೆ. ಹಾಗಾಗಿ ಮೊದಲೇ ಚಂದ್ರನ ಎನರ್ಜಿ ಮನಸ್ಸಿನ ಮೇಲೆ ಹೆಚ್ಚಾಗಿರುತ್ತೆ. ಈ ಸಂದರ್ಭದಲ್ಲಿ ಇಂತಹ ಒಂದು ಅಮಲು ಪದಾರ್ಥಗಳ ಸೇವನೆ ಬುದ್ಧಿಗೇಡಿ ವರ್ತನೆ ಹೆಚ್ಚಾಗಿ ಮಾಡುತ್ತೆ. ಒಂದು ಒಳ್ಳೆ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ, ಎಡವಟ್ಟುಗಳು ಹೆಚ್ಚಾಗತ್ತೆ, ಮನಸ್ಸಿನ ಭಾವೋದ್ವೇಗ ಹೆಚ್ಚಾಗತ್ತೆ. ಹಾಗಾಗಿ ಸಂಬಂಧಗಳು ಹದಗೆಡತ್ತೆ. ಮತ್ತೆ ಹೆಚ್ಚು ಹೊರಗಿರೋದು, ಅತಿಯಾದಂತಹ ಕೆಲಸ. ಸಾಧ್ಯವಾದಷ್ಟು ಹುಣ್ಣಿಮೆ ದಿನ ಕೆಲಸ ಮಾಡಲೇಬೇಡಿ ಅಂತ ಖಂಡಿತವಾಗ್ಲೂ ಹೇಳಲ್ಲ. ಪ್ರತಿಯೊಬ್ಬರು ಕೂಡ ಕೆಲಸದಲ್ಲೇ ಅವಲಂಬನೆ ಆಗಿರ್ತಾರೆ. ಆದಷ್ಟು ಬೇಗ ಮನೆ ಸೇರ್ಕೊಳ್ಳಿ, ತುಂಬಾ ಲೇಟ್ ನೈಟ್ ಹೋಗೋದು ಎಲ್ಲ ಮಾಡಬೇಡಿ. ಸಾಧ್ಯವಾದಷ್ಟು ಮನೇಲೇ ಆಗುತ್ತಾ ರಜಾ ತಗೊಂಡು ಮನೇಲೇ ವಿಶ್ರಾಂತಿ ಪಡೀರಿ, ದೇವರ ಧ್ಯಾನ ಮಾಡಿ. ಕಚೇರಿ ಅಥವಾ ಎಲ್ಲಾದ್ರೂ ಹೋದ್ರೆ ತಡವಾಗಿ ಬರಬೇಡಿ, ಬೇಗ ಕಚೇರಿಯಿಂದ ಆಫೀಸ್ನಿಂದ ಮನೆಗೆ ಹೋಗೋದನ್ನ ಕಲ್ತ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಅಪಘಾತಗಳಾಗ್ಬೋದು, ಗೊಂದಲಗಳಾಗಬಹುದು, ಮತ್ತೆ ಬೇರೆ ಬೇರೆ ರೀತಿಯ ನೆಗೆಟಿವ್ ಎನರ್ಜಿಗಳಾಗತ್ತೆ. ಮತ್ತೆ ಗಡಿಬಿಡಿ ಮಾಡಬೇಡಿ. ಈ ಹುಣ್ಣಿಮೆಯ ಎನರ್ಜಿ ಇದೆಯಲ್ಲ, ಸುಮಾರು 2 ವಾರಗಳ ಕಾಲ ಇರುತ್ತೆ. ಈಗ ಮಾರ್ಚ್ 14ಕ್ಕೆ ಹೋಳಿ ಹುಣ್ಣಿಮೆ ಇದೆಯಲ್ಲ, ಇದು ಸುಮಾರು ಮಾರ್ಚ್ 30 ಅಂದ್ರೆ ಈ ಅಮಾವಾಸ್ಯೆ ಬರೋವರೆಗೂ ಕೂಡ ಅದರ ಎನರ್ಜಿ ಇರುತ್ತೆ. ಹಾಗಾಗಿ 2 ವಾರಗಳ ಇರುತ್ತೆ. ಹಾಗಾಗಿ ಯಾವುದೇ ವಿಚಾರಕ್ಕೂ ಕೂಡ ಗಡಿಬಿಡಿ ಮಾಡ್ಕೋಬೇಡಿ. ಈ ಮದುವೆ ಇರಬಹುದು, ಕಚೇರಿ ವಿಚಾರ, ಮಕ್ಕಳ ವಿಚಾರದಲ್ಲಿ ಗಡಿಬಿಡಿ ಬೇಡ, ವಿಚಾರ ವಿನಿಮಯ ಬೇಡ, ತಾಳ್ಮೆ ಅಗತ್ಯ. ಹಾಗಾಗಿ ಶುಕ್ಲ ಪಕ್ಷದಲ್ಲಿ ವಿಚಾರವನ್ನ ಮುಂದುವರಿಸೋದು ಬಹಳಷ್ಟು ಒಳ್ಳೆಯದು. ಹಾಗಾಗಿ ಹುಣ್ಣಿಮೆ ಬಹಳಷ್ಟು ಪ್ರಾಶಸ್ತ್ಯವನ್ನ ಕೊಡಿ ಹುಣ್ಣಿಮೆಗೆ. ಹುಣ್ಣಿಮೆ ಅಂದ್ರೆ ಹುಣ್ಣಿಮೆ ಬಂದಿದೆ, ನಾನು ಯಾವ್ದಾದ್ರೂ ಕೆಲಸಗಳನ್ನ ಆರಂಭ ಮಾಡಬೇಕು, ಖಂಡಿತವಾಗ್ಲೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಅದರಿಂದ ನೆಗೆಟಿವ್ ಎನರ್ಜಿ ಬಹಳಷ್ಟು ಬರುತ್ತೆ, ಹುಷಾರಾಗಿರಿ. ಮತ್ತೆ ಏನ್ ಮಾಡ್ಬೇಕು ಹಾಗಾದ್ರೆ ಹುಣ್ಣಿಮೆ ದಿನ ನಾವು ಏನು ಮಾಡಿದ್ರೆ, ಯಾವ ಮಂತ್ರವನ್ನ ಮಾಡಬೇಕು, ಯಾವ ಪೂಜೆಯನ್ನ ಮಾಡಬೇಕು? ಖಂಡಿತವಾಗ್ಲೂ ಕೂಡ ಸನಾತನ ಧರ್ಮದಲ್ಲಿ ಬಹಳಷ್ಟು ಮಹತ್ವವಿದೆ, ಧಾರ್ಮಿಕ ಮಹತ್ವವಿದೆ. ವಿಷ್ಣು ಮತ್ತೆ ತಾಯಿ ಲಕ್ಷ್ಮಿಯನ್ನ ಪೂಜೆ ಮಾಡೋದು ಬಹಳಷ್ಟು ಸಂತೋಷ, ಸಮೃದ್ಧಿಯನ್ನ ತಂದುಕೊಡುತ್ತೆ. ಸೂರ್ಯ ದೇವನನ್ನ ನೆನೀರಿ. ಮತ್ತೆ ಸೂರ್ಯ ದೇವನನ್ನ ನೆನೆಯೋದ್ರಿಂದ, ಸ್ನಾನ ದಾನ ಮಾಡೋದ್ರಿಂದ ವಿಶೇಷವಾಗಿ ಫಲಗಳು ಪ್ರಾಪ್ತಿಯಾಗತ್ತೆ. ಶಾಯಿ ಸ್ನಾನ ಖಂಡಿತವಾಗ್ಲೂ ಕೂಡ ಹುಣ್ಣಿಮೆ ದಿನ ಮಾಡಿದ್ರೆ ಬಹಳಷ್ಟು ಒಳ್ಳೆಯದಾಗತ್ತೆ. ಲಕ್ಷ್ಮೀ ದೇವಿಯನ್ನ ಒಲಿಸ್ಕೋಬಹುದು. ಮತ್ತೆ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯಲ್ಲಿ ನೀವು ಸುಮಾರು 11 ರೂಪಾಯಿಯನ್ನ ಕೆಂಪು ಅಥವಾ ಹಳದಿ ಬಟ್ಟೆಯಲ್ಲಿ ಕಟ್ಟಿ ದೇವರ ಮನೆಯಲ್ಲಿ ಹುಣ್ಣಿಮೆ ದಿನ ಇಟ್ಟು ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಹುಣ್ಣಿಮೆ ದಿನ ಬಹಳಷ್ಟು ಪೂಜೆ ಪುನಸ್ಕಾರಕ್ಕೆ ಬಹಳಷ್ಟು ಒಳ್ಳೆಯದು. ಆದರೆ ಕೆಲಸ ಕಾರ್ಯಕ್ಕೆ ಮಾಡಬೇಡಿ. ದೇವರ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಿ, ಒಳ್ಳೆಯದಾಗತ್ತೆ. ಸಾಧ್ಯವಾದರೆ ಉಪವಾಸ ಮಾಡಿ. ಉಪವಾಸ ಮಾಡೋದ್ರಿಂದಾಗಿ ಸಂಕಲ್ಪ ಮಾಡಿ, ಲಕ್ಷ್ಮೀನಾರಾಯಣರಿಗೆ ನೈವೇದ್ಯ ಮಾಡಿ. ಮತ್ತೆ ಒಂದಷ್ಟು ತಪ್ಪುಗಳನ್ನು ಮಾಡಬೇಡಿ ಪೂಜೆ ಮಾಡಬೇಕಾದ್ರೆ. ಸಂಜೆ ಚಂದ್ರೋದಯದ ಸಮಯದಲ್ಲಿ ಚಂದ್ರನನ್ನು ಪೂಜಿಸಿ ಆತನಿಗೆ ಅರ್ಘ್ಯವನ್ನು ಅರ್ಪಿಸಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಒಂದಷ್ಟು ಮಂತ್ರಗಳನ್ನು ಕೂಡ ಜಪಿಸಿ ನಿಮಗೇನಾದರೂ ಸಾಧ್ಯ ಆದರೆ. ಇಷ್ಟು ಮಾಡಿಕೊಂಡ್ರೆ ಹುಣ್ಣಿಮೆ ದಿನ ಒಳ್ಳೇದಾಗತ್ತೆ. ಇದು ಏನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬಾರ್ದು, ಇದನ್ನ ಪ್ರತಿ ಹುಣ್ಣಿಮೆಲೂ ಕೂಡ ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಖಂಡಿತ ನಿಮ್ಮ ಹಣಕಾಸಿನ ವಿಚಾರ, ಆರ್ಥಿಕ ಪರಿಸ್ಥಿತಿ, ಮನಸ್ಸು ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಧನ್ಯವಾದ, ಒಳ್ಳೇದಾಗ್ಲಿ, ನಮಸ್ಕಾರ.